ಬಿಗಿಯಾಯ್ತು ಕಾನೂನು ಕುಣಿಕೆ, ಹಳೆ ಗಂಡನ ಪಾದವೇ ಗತಿ. ಮುಂದಿನ ವರ್ಷವೂ ಸಿನಿಮಾ ಡೌಟ್, ದರ್ಶನ್ಗೆ ಚೆನ್ನಾಗಿಲ್ಲ ಗ್ರಹಗತಿ. ಕೋಟಿ ಕೋಟಿ ಹಣ ನೀರಿನಲ್ಲಿ ಹೋಮ, ನಿರ್ಮಾಪಕರ ನಿತ್ಯ ಕಣ್ಣೀರು. ಡೆವಿಲ್ ಬರಲ್ಲ, ಸಾರ್ಥಿ ಬಿಡಲ್ಲ, ಭಕ್ತಗಣ ಎಳೆಯತ್ತ ಶಾಸ್ತ್ರಿ ತೇರು. ಇದು ಕರ್ನಾಟಕದ ನಂಬರ್ 1 ಫಿಲ್ಮ್ ಶೋ ಸಿನಿ ಅಡ್ಡ ಸ್ಪೆಷಲ್ ತಕ್ಕ ಶಾಸ್ತಿ. renukaswamy ಹತ್ಯೆ ಪ್ರಕರಣಕ್ಕೆ ಈಗ ಒಂದು ತಿಂಗಳು. ದಿನದಿಂದ ದಿನಕ್ಕೆ ನಾನಾ ರೀತಿಯ ಟ್ವಿಸ್ಟ್ ಟರ್ನ್ ಪಡ್ಕೊಳ್ತಾ ಇರೋ ಈ ಕೊಲೆ ಕೇಸ್ ದರ್ಶನ್ ಅಂಡ್ ಗ್ಯಾಂಗ್ಗೆ ಉರುಳಾಗುವಂತೆ ಕಾಣ್ತಿದೆ. ದಿನದಿಂದ ದಿನಕ್ಕೆ ಸಾಕ್ಷ್ಯಗಳು ಹೆಚ್ಚಾಗ್ತಾನೆ ಇರೋದ್ರಿಂದ ಕಾನೂನು ಕುಣಿಕೆ ಬಿಗಿಯಾಗ್ತಾನೆ ಹೋಗ್ತಿದೆ. ಕೇಸ್ ಎಲ್ಲಿಯೂ ಸಡಿಲವಾಗದಂತೆ ಸಾಕ್ಷ್ಯಗಳನ್ನ ಪೋಣಿಸ್ತಲೇ ಇದ್ದಾರೆ ತನಿಖಾಧಿಕಾರಿಗಳು. ಈ ಹತ್ಯೆ ಕೇಸ್ನಲ್ಲಿ ದರ್ಶನ್ರನ್ನ ಬಚಾವ್ ಮಾಡೋಕೆ ಬಂದವರೇ ಪ್ರಮುಖ ಸಾಕ್ಷ್ಯಗಳಾಗಿ ಮತ್ತಷ್ಟು ಭಯ ಹುಟ್ಟಿಸಿದ್ದಾರೆ. ಹಾಗಾಗಿ ದರ್ಶನ್ ಸದ್ಯಕ್ಕೆ ಜೈಲಿನಿಂದ ಬರೋದು ಅನುಮಾನ ಅನ್ನೋದು ಕಾನೂನು ಪಂಡಿತರ ಲೆಕ್ಕಾಚಾರ. ದರ್ಶನ್ ನಂಬಿ ಕೋಟಿ ಕೋಟಿ ಹಣ ಸುರಿದಿರೋ ನಿರ್ಮಾಪಕರು ಅಕ್ಷರಶಃ ಕಂಗಾಲಾಗಿದ್ದಾರೆ. ಇನ್ನೂ ಕೆಲವರು ದರ್ಶನ್ ನಟನೆಯ ಹಳೇ ಸಿನಿಮಾಗಳ ಹಿಂದೆ ಬಿದ್ದಿದ್ದಾರೆ. ದರ್ಶನ್ ನಟನೆಯ ಹೊಸ ಸಿನಿಮಾ ಇನ್ನು ಒಂದು ವರ್ಷ ರಿಲೀಸ್ ಆಗೋದು ಡೌಟ್. ಯಾಕೆ ಅಂತೀರಾ? ಇನ್ಸೈಡ್ ಸ್ಟೋರಿ ಈಗ ಬರ್ತಿದೆ ನೋಡಿ.
ಬಿಗಿಯಾಯಿತು ಕಾನೂನು ಕುಣಿಕೆ, ಹಳೆ ಗಂಡನ ಪಾದವೇ ಗತಿ. ಮುಂದಿನ ವರ್ಷವೂ ಸಿನಿಮಾ ಡೌಟ್, ದರ್ಶನ್ಗೆ ಚೆನ್ನಾಗಿಲ್ಲ ಗ್ರಹಗತಿ. renukaswamy ಹತ್ಯೆ ಪ್ರಕರಣ ತಮ್ಮದೇ ಕುತ್ತಿಗೆಗೆ ಉರುಳಾಗುತ್ತೆ ಅಂತ ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ ದರ್ಶನ್. ಪಟ್ಟಣಗೆರೆ ಶೆಡ್ನಲ್ಲಿ renukaswamy ಹೆಣವಾದ ಕ್ಷಣ ಡಿ ಗ್ಯಾಂಗ್ ಬೆವತದ್ದು ಬಿಟ್ರೆ ಉಳಿದಂತೆ ನಾರ್ಮಲ್ ಆಗಿತ್ತು ಅನ್ನೋದು ತನಿಖೆಯಿಂದ ಬಯಲಾಗಿರುವ ವಿಷಯ. ಹೊಟ್ಟೆ ತುಂಬಾ ಕುಷ್ಕ ತಿಂದಿದ್ದ renukaswamy ತಾನು ಬೀದಿ ಹೆಣ ಆಗ್ತೀನಿ ಅಂತ ಹೇಗೆ ಅಂದ್ಕೊಂಡಿರ್ಲಿಲ್ವೋ, renukaswamy ಹೆಣವನ್ನ ಮೋರಿಗೆ ಬಿಸಾಕಿದ್ದ ಡಿ ಗ್ಯಾಂಗ್ ಕಂಠಪೂರ್ತಿ ಕುಡಿದು ತಣ್ಣಗೆ ನಿದ್ರೆ ಮಾಡಿತ್ತು. ನಕಲಿ ಕೊಲೆಗಾರನನ್ನ ನೇಮಿಸಿಕೊಂಡ ನಂತರ ಸ್ವತಃ ದರ್ಶನ್ ಕೂಡ ನಿರಮ್ಮಳವಾಗಿ ತಮ್ಮ ಕೆಲಸ ಕಾರ್ಯದಲ್ಲಿ ತೊಡಗಿಕೊಂಡಿದ್ರು. renukaswamy ಕೊಲೆ ನಂತರ ಮನೆಯಲ್ಲಿ ನಡೆದ ಪೂಜಾ ಕಾರ್ಯದಲ್ಲೂ ದರ್ಶನ್ ಭಾಗಿಯಾಗಿದ್ರು. ಮರುದಿನ ಮೈಸೂರಿನಲ್ಲಿ ನಡೀತಾ ಇದ್ದ ಶೂಟಿಂಗ್ನಲ್ಲೂ ಕೂಡ ಪಾಲ್ಗೊಂಡಿದ್ರು.
ಪಟ್ಟಣಗೆರೆ ಶೆಡ್ನಲ್ಲಿದ್ದ renukaswamy ಹೆಣ ನಂತರ ಮೋರಿ ಪಾಲಾಗಿತ್ತು. ಅಲ್ಲಿಗೆ ಡಿ ಗ್ಯಾಂಗ್ ಸುಮ್ಮನಿದ್ದು ಬಿಟ್ಟಿದ್ರೆ ಅಥವಾ renukaswamy ದೇಹ ಮೋರಿಯಲ್ಲಿ ತೇಲ್ಕೊಂಡು ಹೋಗಿದ್ರೆ ಅದೊಂದು ಅನಾಥ ಹೆಣವಾಗುವ ಎಲ್ಲ ಸಾಧ್ಯತೆ ಇತ್ತು. ಅಷ್ಟರಲ್ಲಿ ಬಿ ಪ್ಲಾನ್ ರೆಡಿ ಮಾಡಿಕೊಂಡಿತ್ತು ದರ್ಶನ್ ಅಂಡ್ ಗ್ಯಾಂಗ್. ಈ ಪ್ರಕರಣ ತಮ್ಮ ಕುತ್ತಿಗೆಗೆ ಬಾರದಂತೆ ನಕಲಿ ಕೊಲೆಗಾರನನ್ನ ಸೃಷ್ಟಿ ಮಾಡ್ತು. ಹಣದ ಆಮಿಷ ತೋರಿಸಿ ಅವರನ್ನ ಒಪ್ಪಿಸಲಾಗಿತ್ತು. ನಕಲಿ ಕೊಲೆಗಾರರು renukaswamy ಯನ್ನ ಕೊಂದಿದ್ದು ತಾವೇ ಅಂತ ಸರೆಂಡರ್ ಕೂಡ ಆದ್ರು. ನಕಲಿ ಕೊಲೆಗಾರರು ಸರೆಂಡರ್ ಆದ ನಂತರ ಡಿ ಗ್ಯಾಂಗ್ ಮತ್ತಷ್ಟು ನಿಟ್ಟುಸಿರು ಬಿಡ್ತು. ಸರೆಂಡರ್ ಆದ ಆಸಾಮಿಗಳು ಪೊಲೀಸರ ಮುಂದೆ ಯಾವಾಗ ಒಬ್ಬೊಬ್ಬರು ಒಂದೊಂದು ರೀತಿ ಹೇಳಿಕೆ ಕೊಡೋದಕ್ಕೆ ಶುರು ಮಾಡಿದ್ರು ಎಚ್ಚೆತ್ತುಕೊಂಡಿತ್ತು ಖಾಕಿ ಪಡೆ. ಮುಂದೆ ಆಗಿದ್ದೆಲ್ಲ ರೋಚಕ, ರಣರೋಚಕ. renukaswamy ಕೊಲೆ ವಿಚಾರದಲ್ಲಿ ದರ್ಶನ್ ಹೆಸರು ಯಾವಾಗ ಕೇಳ್ಬಂತೋ ಈ ಪ್ರಕರಣವನ್ನ ಮತ್ತಷ್ಟು ಸೀರಿಯಸ್ ಆಗಿ ತೆಗೆದುಕೊಂಡಿತ್ತು ಖಾಕಿ ಟೀಮ್. ಕೊಲೆಯಾಗಿ ಮೂರೇ ಮೂರು ದಿನ ಕಳೆದಿದ್ರಿಂದ ಖಾಕಿ ಪಡೆ ಮತ್ತಷ್ಟು ಚುರುಕಾಯಿತು. ಪಕ್ಕಾ ಮಾಹಿತಿಯನ್ನು ಆಧರಿಸಿದ ಮೈಸೂರಿನಲ್ಲಿದ್ದ ದರ್ಶನ್ರನ್ನ ಬಂಧಿಸಲಾಯಿತು. ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಒಬ್ಬೊಬ್ಬರನ್ನೇ ಹೆಡೆಮುರಿ ಕಟ್ಟಿ ಸ್ಟೇಷನ್ಗೆ ಎಳೆತರಲಾಯಿತು. ದರ್ಶನ್ ಬಂಧನವಾಗಿದೆ ಅನ್ನೋ ವಿಷಯ ಅಭಿಮಾನಿಗಳಿಗೆ ಆಘಾತ ತರಿಸಿತು. ದರ್ಶನ್ ಚಿತ್ರಕ್ಕೆ ಹಣ ಹಾಕಿದ ನಿರ್ಮಾಪಕರು ಎರಡೆರಡು ಬಾರಿ ಸುದ್ದಿಯನ್ನ ಕ್ರಾಸ್ ಚೆಕ್ ಮಾಡಿಕೊಂಡ್ರು. ಕೊಲೆ ಪ್ರಕರಣಕ್ಕೂ ದರ್ಶನ್ಗೂ ಅಂಥದ್ದೇನ್ ಲಿಂಕ್ ಇರ್ಲಿಕ್ಕಿಲ್ಲ, ಸ್ಟೇಷನ್ನಲ್ಲಿ ವಿಚಾರಣೆ ನಡೆಸಿ ವಾಪಸ್ ಕಳಿಸಬಹುದು ಅಂತ ಹಲವರು ಅಂದ್ಕೊಂಡಿದ್ರು. ಆದ್ರೆ ಹಾಗಾಗ್ಲಿಲ್ಲ. renukaswamy ಕೊಲೆಯ ಸೂತ್ರಧಾರಿ pavithra gowda, ದರ್ಶನ್ ಸೇರಿ 15 ಜನರು ಇದರಲ್ಲಿ ಪಾತ್ರದಾರರು ಅಂತ ಪೊಲೀಸ್ ಪಡೆ ಘೋಷಿಸ್ಬಿಡ್ತು. ನಿರ್ಮಾಪಕರಿಗೆ ಕಣ್ಣೀರು ಹಾಕೋದು ಒಂದೇ ಬಾಕಿ. ಎಸ್, ವೀರ ಸಿಂಧೂರ ಲಕ್ಷ್ಮಣ ಸೇರಿದಂತೆ ಬರೋಬ್ಬರಿ 13 ಚಿತ್ರಗಳ ನಿರ್ಮಾಪಕರಿಂದ ದರ್ಶನ್ ಅಡ್ವಾನ್ಸ್ ಪಡೆದಿದ್ದಾರೆ ಅನ್ನೋ ಲೆಕ್ಕ ಸಿಗ್ತಾ ಇದೆ. ಈಗಾಗಲೇ 3-4 ಸಿನಿಮಾಗಳು ದರ್ಶನ್ ಹುಟ್ಟುಹಬ್ಬಕ್ಕೆ ಘೋಷಣೆ ಆಗಿದೆ. ಘೋಷಣೆಯಾದ ಸಿನಿಮಾಗಳಿಂದ ಹೆಚ್ಚಿನ ಅಡ್ವಾನ್ಸ್, ಕತೆ ಓಕೆ ಮಾಡಿದ ನಿರ್ಮಾಪಕರಿಂದ ಕಡಿಮೆ ಅಡ್ವಾನ್ಸ್ ದರ್ಶನ್ ಪಡೆದಿದ್ದಾರೆ ಅನ್ನೋದು ಸಿಗ್ತಾ ಇರೋ ಲೆಕ್ಕಾಚಾರ. ಡೆವಿಲ್ ಸಿನಿಮಾದ ಸಂಭಾವನೆ ಸೇರಿದಂತೆ 50 ಕೋಟಿಗೂ ಅಧಿಕ ಮೊತ್ತ ದರ್ಶನ್ ಜೇಬು ಸೇರಿದೆ. ಈಗ ನೋಡಿದ್ರೆ ಇನ್ನೂ ಒಂದು ವರ್ಷ ದರ್ಶನ್ ನಟನೆಯ ಹೊಸ ಸಿನಿಮಾ ತಯಾರಾಗಲ್ಲ ಅನ್ನೋ ಮಾಹಿತಿ ಹರಿದಾಡ್ತಾ ಇದೆ. ಹಾಗಾಗಿ ವಿತರಕರು ಹಳೆ ಗಂಡನ ಪಾದವೇ ಗತಿ ಅನ್ನುವಂತೆ ದರ್ಶನ್ ನಟನೆಯ ಹಳೆ ಚಿತ್ರಗಳ ಹಿಂದೆ ಬಿದ್ದಿದ್ದಾರೆ. ಅವುಗಳ ಮರು ಬಿಡುಗಡೆಗೆ ಪ್ಲಾನ್ ಮಾಡ್ತಿದ್ದಾರೆ.
ದರ್ಶನ್ ಅವ್ರದ್ದು ಕಾಟೇರ ರಿಲೀಸ್ ಆಯಿತು. 800 ಥಿಯೇಟ್ರ್ಗಳು ಮುಚ್ಚಿರೋವೆಲ್ಲ ತೆಗೆದ್ರು. ಎಷ್ಟು ಜನಕ್ಕೆ ಊಟ ಸಿಕ್ತು, ಎಷ್ಟು ಚಿತ್ರಮಂದಿರಗಳು ನಡೀತು. ಇವಾಗ ಈ ಪಿಕ್ಚರ್ ಮಾಡ್ತಾಯಿದ್ವಿ. ಸುಮಾರು ಥಿಯೇಟ್ರ್ಗಳು ಹೊಸದಾಗಿ ಬಾಗ್ಲಾಕಿರೋಂಥ ಟೂರಿಂಗ್ ಟ್ಯಾಕ್ಸಿಗಳು ತೆಗಿತಾ ಬರ್ತವೆ. ಆ ಉದ್ದೇಶ ಅಷ್ಟೇ ಹೊತ್ತು ಅವ್ರ ಪರ್ಸನಲ್ ವಿಷಯಕ್ಕೂ ಸಿನಿಮಾಗೂ ಏನು ಸಂಬಂಧ ಹೇಳಿ.
ಬರೀ ಮನೋರಂಜನೆ ಅಲ್ವಾ, ಮನೋರಂಜನೆ ಅವ್ರು ನಡೆಸಿರೋ ಸಿನಿಮಾ ಅಷ್ಟೇ.
ಕೋಟಿ ಕೋಟಿ ಹಣ ನೀರಲ್ಲಿ ಹೋಮ, ನಿರ್ಮಾಪಕರ ನಿತ್ಯ ಕಣ್ಣೀರು, ಡೆವಿಲ್ ಬರಲ್ಲ ಸಾರಥಿ ಬಿಡಲ್ಲ, ಭಕ್ತಗಣ ಎಳೆಯುತ್ತಾ ಶಾಸ್ತ್ರಿ ತೇರು. ಅಂದುಕೊಂಡಂತೆ ಆಗಿದ್ರೆ ಇದೇ ಡಿಸೆಂಬರ್ಗೆ ದರ್ಶನ್ ನಟನೆಯ ಡೆವಿಲ್ ಸಿನಿಮಾ ರಿಲೀಸ್ ಆಗಬೇಕಾಗಿತ್ತು. ಸಿನಿಮಾ ರಿಲೀಸ್ ಡೇಟ್ ಕೂಡ ಅನೌನ್ಸ್ ಆಗಿತ್ತು. ಡೆವಿಲ್ ಅನ್ನು ಕ್ರಿಸ್ಮಸ್ ಹಬ್ಬಕ್ಕೆ ಅದ್ಧೂರಿಯಾಗಿ ಬರಮಾಡಿಕೊಳ್ಳೋಕೆ ದರ್ಶನ್ರ ಭಕ್ತಗಣಕ್ಕೆ ಸಂದೇಶ ಕೂಡ ರವಾನೆ ಆಗಿತ್ತು. ಕಾಟೇರ ಸಿನಿಮಾದ ಯಶಸ್ಸಿನ ರುಚಿ ನೋಡಿದ್ದ ವಿತರಕರು ಡೆವಿಲ್ ಅನ್ನ ಇನ್ನೂ ಹೆಚ್ಚಿನ ಸಂಖ್ಯೆಯ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಮಾಡೋ ಪ್ಲಾನ್ ಮಾಡ್ಕೊಂಡಿದ್ರು. ಈ ಎಲ್ಲಾ ಪ್ಲಾನ್ ಈಗ ಉಲ್ಟಾ ಆಗಿದೆ. ಸದ್ಯಕ್ಕೆ ದರ್ಶನ್ ರಿಲೀಸ್ ಆಗೋದು ಡೌಟ್ ಅನ್ನುವ ಮಾಹಿತಿಯನ್ನ ಅನೇಕ ನ್ಯಾಯವಾದಿಗಳು ಹಂಚಿಕೊಳ್ತಿದ್ದಾರೆ. ಹಾಗಾಗಿ ಕೋಟಿ ಕೋಟಿ ಹಣ ಸುರಿತಿರುವ ನಿರ್ಮಾಪಕರು ಕಣ್ಣೀರಿಡುವಂತಾಗಿದೆ. ಅದರಲ್ಲೂ 25% ಶೂಟಿಂಗ್ ಮುಗಿಸಿರುವ ಡೆವಿಲ್ ಸಿನಿಮಾದ ನಿರ್ಮಾಪಕರ ಕತಿಯಂತೂ ಹೇಳೋದೇ ಬೇಡ ಅನ್ನೋ ರೀತಿಯಾಗಿದೆ. ದರ್ಶನ್ ನಟನೆಯ ಸಿನಿಮಾಗಳನ್ನ ನಿರ್ಮಾಣ ಮಾಡೋದು ಅಷ್ಟು ಸುಲಭ ಅಲ್ಲ. 20 ಕೋಟಿಗೂ ಅಧಿಕ ಸಂಭಾವನೆಯನ್ನ ದರ್ಶನ್ಗೆ ಕೊಡಬೇಕು. ದರ್ಶನ್ರ ಇತರೆ ಖರ್ಚಿಗೆ 1 ಕೋಟಿ ರೂಪಾಯಿ ಆದ್ರೂ ಮೀಸಲಿಡಬೇಕು. ದರ್ಶನ್ ನಟನೆಯ ಪ್ರತಿ ಸಿನಿಮಾದಲ್ಲೂ ಏನಾದ್ರೂ ಒಂದು ಅವಘಡ ನಡೆದೇ ಇದೆ. ಆ ನಷ್ಟವನ್ನ ಭರಿಸೋಕೆ ನಿರ್ಮಾಪಕರು ಸಿದ್ಧ ಇರಬೇಕು. ಜೊತೆಗೆ ದರ್ಶನ್ ಸಿನಿಮಾ ತಯಾರಿಕೆಗೆ ಈಗ ಮಿನಿಮಮ್ 30 ಕೋಟಿ ಬೇಕು ಅಂತ ಹೇಳಲಾಗ್ತಾ ಇದೆ. ದರ್ಶನ್ ನಟನೆಯ ಸಿನಿಮಾದ ಬಜೆಟ್ ಈಗ 60 ಕೋಟಿ ಮೀರಿದೆ. ಈ ಎಲ್ಲ ರಿಸ್ಕ್ ತೆಗೆದುಕೊಂಡು ನಿರ್ಮಾಪಕರು ಸಿನಿಮಾ ಮಾಡೋಕೆ ಮುಂದೆ ಬಂದಿದ್ರೆ ಈ ದರ್ಶನ್ ಕೊಲೆ ಕಾರಣದಿಂದ ಜೈಲ್ ಪಾಲಾಗಿ ನಿರ್ಮಾಪಕರಿಗೆ ಶಾಕ್ ಕೊಟ್ಬಿಟ್ಟಿದ್ದಾರೆ. ದರ್ಶನ್ಗೆ ಹಣ ಕೊಟ್ಟಿರೋ ನಿರ್ಮಾಪಕರು ಅಕ್ಷರಶಃ ಕಂಗಾಲಾಗಿದ್ದಾರೆ. renukaswamy ಎಂಬ ತನ್ನದೇ ಅಭಿಮಾನಿಯನ್ನ ದರ್ಶನ್ ಕೊಂದಿದ್ದಾರೆ ಅನ್ನೋ ಆರೋಪ ಕರುನಾಡ ಜನರ ಆಕ್ರೋಶಕ್ಕೆ ಕಾರಣ ಆಗಿದೆ. ಸಣ್ಣದೊಂದು ಗದರಿಕೆಯಲ್ಲಿ ಮುಗಿಸಬೇಕಾಗಿದ್ದ ಪ್ರಕರಣವನ್ನ ಕೊಲೆ ತನಕ ತೆಗೆದುಕೊಂಡು ಹೋಗಿದ್ದು ದರ್ಶನ್ ಬಳಗದಲ್ಲೇ ವಿರೋಧ ವ್ಯಕ್ತ ಆಗ್ತಾ ಇದೆ. ಆರೋಪ ಮುಕ್ತವಾಗಿ ದರ್ಶನ್ ಆಚೆ ಬರಲಿ ಅನ್ನೋ ಕೋರಿಕೆ ಪ್ರತಿ ದಿನ ಕೂಡ ಹೆಚ್ಚಾಗ್ತಾ ಇದೆ. ಆದರೆ ಖಾಕಿ ಪಡೆ ಈ ಪ್ರಕರಣವನ್ನ ಅತ್ಯಂತ ಗಂಭೀರವಾಗಿ ತೆಗೆದುಕೊಂಡಿದೆ. 200ಕ್ಕೂ ಹೆಚ್ಚು ಸಾಕ್ಷಿಗಳನ್ನ ಕಲೆ ಹಾಕಲಾಗಿದೆ. 5-6 ಐ ವಿಟ್ನೆಸ್ಗಳು ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಕಲಿ ಕೊಲೆಗಾರರು ಇಂಚಿಂಚು ಮಾಹಿತಿಯನ್ನ ಕೂಡ ತನಿಖಾಧಿಕಾರಿಗಳಿಗೆ ತಿಳಿಸಿದ್ದಾರಂತೆ. ಹಾಗಾಗಿ ದರ್ಶನ್ ಅಷ್ಟು ಸುಲಭಕ್ಕೆ ಈ ಪ್ರಕರಣದಿಂದ ತಪ್ಪಿಸಿಕೊಳ್ಳೋಕೆ ಆಗಲ್ಲ ಅಂತಿವೆ ಕಲೆ ಹಾಕಿರೋ ಸಾಕ್ಷಿಗಳು. ದರ್ಶನ್ಗಿರುವ ಇಮೇಜ್ ಅನ್ನ ಹಾಗೆಯೇ ಉಳಿಸಿಕೊಳ್ಳೋಕೆ ಅವರ ಹಳೆ ಸಿನಿಮಾಗಳನ್ನ ರಿಲೀಸ್ ಮಾಡೋ ಪ್ಲಾನ್ ಮಾಡಲಾಗ್ತಾ ಇದೆ.
ರೈಟ್ಸ್ ತೊಗೊಂಡಿದ್ವಿ, ಮಾಡ್ತೀವಿ ಅಂತ. ಬಟ್ ಈಗ ಇದು ಈ ಮಟ್ಟಕ್ಕೆ ಹೋಗುತ್ತೆ ಅಂತ ನಮ್ಗೆ ಗೊತ್ತಿಲ್ಲ.
ಹಾಂ. ಹ್ಮ್ ಹ್ಮ್.
ಇದುವರೆಗೆ ಕೆಲವು ಸೆಂಟರ್ಸ್ ಪಿಕ್ಚರ್ ಹಾಕಿದ್ವಿ, ಸಣ್ಣ ಬಣ್ಣ ಮನೆ ಅರಕೆರೆ ಅಂತ, ಕೊರಟಗೆರೆ ಅಂತ.
ಓಕೆ. ಹ್ಮ್. ಓಕೆ.
ಆದರೆ ಈ ಮಟ್ಟಕ್ಕೆ ಥಿಯೇಟ್ರ್ ಅವರ ಒತ್ತಾಯ ಬರುತ್ತೆ ಅಂತ ನಮ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್.
ಪಿಕ್ಚರ್ ಇಲ್ಲ, ಪಿಕ್ಚರ್ ಕೊಡಿ, ಬಾಗಿಲು ಹಾಕ್ಬೇಕಾಗತ್ತೆ.
ಹ್ಮ್.
Kannada ಸಿನಿಮಾಗಳೆಲ್ಲ ಎಲ್ಲ ಬೇರೆ.
ಇದನ್ನ ಶಾಸ್ತ್ರಿ ಕೇಳ್ತಾ ಇದ್ದಾರಾ ಸರ್? ಇದನ್ನ ಶಾಸ್ತ್ರಿನೂ ಕೇಳ್ತಾ ಇದ್ದಾರಾ ಹೇಗೆ?
ಶಾಸ್ತ್ರಿ ಕೇಳ್ತಾಯಿದ್ರು, ಒಳ್ಳೆ ಪಿಕ್ಚರು ಹಾಕಿ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮೈಸೂರಲ್ಲಿ ಲೀಡರೇಟರು ಹಾಕಿ ಒಳ್ಳೆ ಥಿಯೇಟ್ರ್.
ಹ್ಮ್ ಹ್ಮ್
ಮಂಡ್ಯ ಎಲ್ಲ ಕಡೆ ಕೇಳ್ತಾ ಇದ್ದಾರೆ, ಹಾಸನ್ ಎಲ್ಲ ಕಡೆ ಕೇಳ್ತಾ ಇದ್ದಾರೆ.
ದರ್ಶನ್ಗೆ ಗುರುವಾಗಿದ್ದ ಅಣಜಿ ನಾಗರಾಜ್ ನಿರ್ಮಾಣದ ಶಾಸ್ತ್ರಿ ಸಿನಿಮಾ ಈ ವಾರ ಮರು ಬಿಡುಗಡೆ ಆಗ್ತಾ ಇದೆ. ಕಳೆದ ಬಾರಿ ದರ್ಶನ್ ಜೈಲಿಗೆ ಹೋಗಿ ಬಂದಾಗ ರಿಲೀಸ್ ಆಗಿದ್ದ ಸಾರಥಿಯನ್ನ ರೀ ರಿಲೀಸ್ ಮಾಡೋಕೆ ಒತ್ತಡ ಹೇರಲಾಗ್ತಾ ಇದೆ. ದರ್ಶನ್ಗೆ ಹಿಟ್ ಕೊಟ್ಟ ಚಿತ್ರಗಳನ್ನ ಮರು ಬಿಡುಗಡೆ ಮಾಡೋ ಮೂಲಕ ನೋಡುಗರ ಮನಸ್ಸಿನಿಂದ ದರ್ಶನ್ ಇಮೇಜ್ ಅಳಸದಂತೆ ಕಾಪಾಡಲಾಗ್ತಾ ಇದೆಯಾ ಅನ್ನೋ ಅನುಮಾನ ಮೂಡಿದೆ. ಇದರ ಜೊತೆಗೆ ದರ್ಶನ್ ಹೆಸರಲ್ಲಿ ಲಾಭ ಪಡೆಯುವ ಹುನ್ನಾರ ಕೂಡ ಇರಬಹುದಾ ಅನ್ನೋ ಪ್ರಶ್ನೆ ಕೂಡ ಹಲವರದು. ಅದು ಅವರವರ ಭಕುತಿಗೆ ಬಿಟ್ಟಿರುವ ವಿಚಾರ. ಇನ್ನೂ ಒಂದು ವರ್ಷ ದರ್ಶನ್ ನಟನೆಯ ಹೊಸ ಸಿನಿಮಾಗಳು ಬರಲ್ಲ ಅನ್ನೋದಂತೂ ಸತ್ಯ. Sharanu Hulluru, entertainment bureau, Public TV.